ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ, ದೊರೆಗಳು ಬೆಳೆಸಿ ಕೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ, ದೊರೆಗಳು ಬೆಳೆಸಿ ಕೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ.
ಬೆಳೆದ ಬೆಳೆಗೆಯಲ್ಲಿ ಬೆಲೆಯೂ ಇಲ್ಲದೆ ಛಲವ ಬಿಡದೆ ಭೂಮಿಲಿ ನಿಂತನು. ಒಂದು ಹಗಲು ತಾನು ವ್ಯರ್ಥ ಮಾಡದೆ ಬಾನಿನೆತ್ತರ ಫಲವ ಕೊಟ್ಟನು. ಅನ್ನದಾತ ಅನ್ನದಾತ, ಜನರ ಪಾಲಿನ ಸ್ನೇಹದಾತ. ತನ್ನುಸಿರವೇಸಿ ಉಸಿರು ಕೊಟ್ಟನು, ಬಿಸಿಲು ಮಳೆಗೆ ತನ್ನ ಜೀವ ತೆತ್ತನು. ನೀರು ಇಲ್ಲದೆ ನೆರಳು ಇಲ್ಲದೆ ಬೆಳೆಗೆ ಕಾಯುತ್ತಾ ಸೂರು ಬಿಟ್ಟನು. ಅನ್ನದಾತ ಅನ್ನದಾತ, ನಮಗೆ ನೀವೇ ದೇವದೂತ.
2 ವರ್ಷದಿಂದ ಮಳೆ ಸರಿಯಾಗಿಲ್ಲ. ಅಷ್ಟೋ ಇಷ್ಟೋ ಬೆಳೆದ ಬೆಳೆಗೆ ಬೆಲೆನೂ ಸರಿಯಾಗಿ ಸಿಗ್ತಾ ಇಲ್ಲ. ನಾನು ಇನ್ನು ಮುಂದೆ ನಿನ್ನ ಓದ್ಸೋಕ್ಕಾಗೋದಿಲ್ಲ ಕಂದ. ಓದೋದು ನಿಲ್ಲಿಸಿ ನೀನು ನನ್ನ ಜೊತೆ ಕೂಲಿನಾದರೂ ಮಾಡಿ ಜೀವನ ಮಾಡು. ನಿನ್ನ ಜೀವನ ಆ ದೇವರು ಬರ್ದಂಗಾಗುತ್ತೆ.
ಈ ಮಹಿಳೆ ರೈತನ ತಂಗಿಗೆ ಯಾವ ದೇವರು ಕಾಪಾಡೋದಿಲ್ಲ. ಇಲ್ಲಿ ಬಡವರು ಬಡವರಾಗೆ ಹೋಗ್ತಾ ಇರ್ತಾರೆ, ಶ್ರೀಮಂತರು ಶ್ರೀಮಂತರಾಗೆ ಹೋಗ್ತಾ ಇರ್ತಾರೆ, ರೈತರು ಕಷ್ಟ ಪಡ್ತಾನೇ ಇರಬೇಕು. ಈ ಜೀವನ ಸಾಕು ಅಣ್ಣ, ಸಾಕು.
ನಿಂತ್ಕೊಳ್ಳಿ, ನಿಮ್ಮ ಕಷ್ಟಕ್ಕೆ ನಾವು ಜೊತೆಯಾಗಿರ್ತೀವಿ. ನಾವು ರೈತರು ಬೆಳೆದ ಬೆಳೆಯಿಂದ ಶ್ರೀಮಂತರಾಗಿದ್ದೀವಿ, ಆದರೆ ನೆಮ್ಮದಿ ಇಲ್ಲ. ಇದು ರೈತರ ಶಾಪ. ಇನ್ಮುಂದೆ ಪುನೀತ್ ರಾಜ್ಕುಮಾರ್ ಅವ್ರ ಥರ ದಾನ ಧರ್ಮ ಮಾಡಿ ಒಳ್ಳೆಯವರಾಗೋಣ. ಅವರೇ ನಮಗೆ ಆದರ್ಶ. ರೈತ ಎಲ್ರಿಗೂ ಅನ್ನದಾತ. ಅವನು ಬೆವರು ಸುರಿಸಿದ್ರೆ ಅನ್ನ, ಅವನು ಕಣ್ಣೀರು ಸುರಿಸಿದ್ರೆ ನಾವು ತಿನ್ಬೇಕಾಗತ್ತೆ ಮಣ್ಣ. ತಗೊಳ್ಳಿ ನಿಮ್ಮೆಲ್ಲರೂ ಸಾಲದ ಪತ್ರ. ಇನ್ಮೇಲೆ ನೆಮ್ಮದಿಯಾಗಿರಿ, ನಾವು ನಿಮ್ಮ ಜೊತೆ ಸದಾ ಇರ್ತೀವಿ.
ಹೊಕ್ಕಳ ಬಳ್ಳಿಗೆ ಕುಡುಗೋಲಿಟ್ಟರು ನಗುತ್ತಾಳೆ. ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ, ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ. ಈ ಸುಗ್ಗಿ ತಂದವಳಾರಮ್ಮ, ಈ ಹುಗ್ಗಿ ತಂದವಳಾರಮ್ಮ, ಈ ಅಂಬಲಿ ತಂದವಳಾರಮ್ಮ, ಈ ಓಕುಳಿ ತಂದವಳಾರಮ್ಮ. ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ. ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ, ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ. ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು. ತೆನೆ ತೂಗಿ ಆಡುವಾಗ ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿ ನೇಗಿಲು. ನಮ್ಮ ಸಾಕೋ ಭೂಮಿ ತಾಯಿ, ನನ್ನ ನಿನ್ನ ಕಾಯ್ವಳು. ನಮ್ಮ ಸಂತೋಷ, ನಮ್ಮ ಆನಂದ ಈ ಹಸಿರಿನ ಜೊತೆಗೆ, ಈ ಹಸಿರಿನ ಒಳಗೆ. ಜೈ ಭೂಸಿರಿಯ ಜೈ ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ರೈತನಿಗೆ ಜೈ, ನೆಲಕ್ಕೆ ಈ ಪೂರಮೆಯ ಜನ್ಮದಿನ. ಜೈ ಸಿರಿಯ ಜೈ, ಮಳೆ ಹನಿಯ ಜೈ ಎನ್ನುವುದು ಜೀವನ. ಜೈ ರೈತನಿಗೆ ಜೈ, ಈ ನೆಲಕ್ಕೆ ಈ ಮೂರನೇ ಜನ್ಮದಿನ.